ನಿಮ್ಮ ಹೆಸರು ಹೇಳಿ ಸರ್?
ನಾಗರಾಜಪ್ಪ, ನಾಗರಾಜ.
ಯಾವ ಊರು?
ಬಂಡ್ರಬಾಳು.
ಸರಿ, ನೀವು ಎಷ್ಟು ಹಾಕಿದ್ದೀರಾ? ನೀವು ಎಷ್ಟು ಹಾಕಿದ್ದೀರಾ ಅಮೌಂಟು?
ನಾನು 5 ಲಕ್ಷ ಇಟ್ಟಿದ್ದೀನಿ ಸರ್.
ಹಾಂ?
ಐದು, ಐದು.
5 ಲಕ್ಷ.
ಅದನ್ನಲ್ಲಿ ಏನಾಗಿದೆ ಅಂದರೆ, ನನಗೆ ಏಜ್ ಆಗ್ಬಿಟ್ಟಿದೆ, 82 ವರ್ಷ. ನಾನು ಆಸ್ಪತ್ರೆಗೆ ಹೋಗ್ಬೇಕು ಅಂತ ನಾನು ಕೇಳ್ತಿದ್ದೀನಿ, ಕೊಡ್ತಾ ಇಲ್ಲ.
ಎಷ್ಟು ತಿಂಗಳಿಂದ, ಸುಮಾರು ಎಷ್ಟು ತಿಂಗಳಿಂದ ಸುತ್ತಾ ಇದ್ದೀರಾ?
ಒಂದು 15 ದಿವಸ ಸುತ್ತಾ ಇದ್ದೀವಿ ಸರ್.
15 ದಿನದಿಂದ. ಯಾವ ಊರು?
ಅರ್ಲೇದವರು ನೀವು.
ಎಷ್ಟಾಗಿದೆ? ನೀವು ಎಷ್ಟು ಹಾಕಿದ್ದೀರಾ ಅಮೌಂಟು?
20 ಲಕ್ಷ.
ಮೆಚುರಿಟಿ ಆಗಿದೆಯಾ? FD ಹಾಕಿರೋದಾ ಹಿಂಗೆ?
ಇಲ್ಲ.
FD ಹಾಕಿರೋದು.
FDನಾ? ಮೆಚುರಿಟಿ ಆಗಿದೆಯಲ್ಲ?
ಹಾಂ, ಮೆಚರ್ಡ್ ಆಗಿ ಹೋಗೋದ.
ಹಾಂ.
ನಾವು ಕೇಳೋ ದಿನ ಕೊಡ್ತೀವಿ ಅಂತ ಬಂದು ಮನೆಗೆ ಬಂದು ತಿರುಗಿ ತಿರುಗಿ ಈಸ್ಕೊಂಡು ಹಾಕಿಸ್ಕೊಂಡು ಬಂದದು.
ಎಷ್ಟು ದಿನ ಸುತ್ತೀರಿ ನೀವು?
ಯಾರು ಹೇಳಿ?
ನೀವು ಎಷ್ಟು ದಿನ ಸುತ್ತೀರಾ ಇಲ್ಲಿ?
ಇಲ್ಲಿಗೆ?
ಹಾಂ.
ಸುಮಾರು ದಿನದಿಂದ ಇದು ಒಂದು 6-7 ತಿಂಗಳಿಂದ ಸುತ್ತೀವಿ. ಬತ್ ಇವತ್ತು ಬಾ, ಇನ್ನೆಂಟು ದಿನಕ್ಕೆ ಬಾ, ಇನ್ನೊಂದು 3 ತಿಂಗ್ಳಿಗೆ ಬಾ. ಇವರೇ ಒಪ್ಪಿಸಿದ್ರು. ಆಗ ನಮ್ಗೆ ಏನು 10 ಪೈಸೆನೂ ಕೊಡೋಕ್ಕಾಗಲ್ಲ.
ಅವ್ರಿಗೆ ನಮ್ಮ ತಂದೆಯವರು 14 ಲಕ್ಷ ರೂಪಾಯಿ ಇಲ್ಲಿ FD ಮಾಡಿದ್ದಾರೆ. ಅವ್ರಿಗೆ ಈಗ ಸ್ವಲ್ಪ ಸೀರಿಯಸ್ ಕಂಡೀಷನ್ ಇದೆ. ಈಗ ಒಂದು 6 ಲಕ್ಷ ರೂಪಾಯಿ ಮೆಚೂರ್ಡ್ ಆಗಿದೆ. ಈಗ ಅವ್ರಿಗೆ ಮೆಚೂರ್ಡ್ ಆಗಿರೋ ದುಡ್ಡನ್ನ ಕೊಡಿ ಅಂತ 2 ತಿಂಗಳು 3 ತಿಂಗಳಿಂದ ತಿರುಗ್ತಾ ಇದ್ದೀವಿ. ಇವನು ದುಡ್ಡು ಕೊಡ್ತಾ ಇಲ್ಲ. ಅದಕ್ಕೆ ನಾವು ರೋಜ್ಗೆದ್ದು ಇಲ್ಲಿ ಬಂದು ಕೂತಿದ್ದೀವಿ. ಧರಣಿನೂ ಮಾಡ್ತಾ ಇಲ್ಲ, ಕೂತಿದ್ದೀವಿ. ನಮಗೆ ಬ್ಯಾಂಕ್ ಮ್ಯಾನೇಜರು ದುಡ್ಡು ಕೊಡಪ್ಪ ಅನ್ಕೊಂಡು ಅಷ್ಟೇ.
ಎಷ್ಟು ಜನ ಕೂತಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಟೋಟಲ್ 30, ಒಂದು 25 ಜನದ ಹತ್ರ ಇದ್ದಾರೆ ಸರ್.
ಎಷ್ಟು ಕೊಡೆ ಕೊಟ್ಟು ಇಲ್ಲಿ?
ಇಲ್ಲೆಲ್ಲ ಟೋಟಲ್ ಎಲ್ಲವರಿಂದ ಒಟ್ಟು 3 ಕೋಟಿ 70 ಲಕ್ಷ ಫ್ರಾಡ್ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟವ್ರನ್ನ ಅಧ್ಯಕ್ಷರು ಕೇಳಿದ್ರೆ, ನಮ್ಮ ಬ್ಯಾಂಕು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾಗರಾಜ್ ಉಂಟು ನೀವು ಉಂಟು ಅಂತ ಹೇಳ್ತಾ ಇದ್ದಾರೆ ಸರ್.
ನಾಗರಾಜ್ ಮ್ಯಾನೇಜರಾ?
ಹಾಂ, ಮ್ಯಾನೇಜರ್ ನಾಗರಾಜ್.
ಟೋಟಲ್?
ನಮ್ದು 5 ಲಕ್ಷ.
ಇವ್ರೇ ಸಬ್ ಸಪ್ರೇಟ್ ಇದೆ ಸರ್ ಇವ್ರದ್ದು. ನಮ್ದು 14, ಟೋಟಲ್ 3 ಕೋಟಿ 70 ಲಕ್ಷ ಇದೆ FD ದುಡ್ಡು.
ಎಷ್ಟು?
ನಮ್ಗೆ ಗೊತ್ತಿಲ್ಲ.
ಎಷ್ಟು ಜನ?
ಅಲ್ಲ, ಇವ್ರು ಹೇಳ್ತಾ ಇದ್ದಾರೆ ಸರ್.
ಎಷ್ಟು ಜನ?
ಅವ್ರ ಪಾಪ. ಅವ್ರ ಪೇಪರ್ನವರು.
ಎಷ್ಟು ಜನ?
ಗೊತ್ತಿಲ್ಲ, ನಾವು ಇಟ್ಟಿರೋ ಲೆಕ್ಕ ಇಡಿ ಅಷ್ಟೇ.
ಎಷ್ಟು ಜನಕ್ಕೆ ಸರ್? ಸುಮಾರು ಎಷ್ಟು ಜನ ಇದ್ದಾರೆ?
ಸುಮಾರು ಇರ್ಬೋದು ಸರ್, ಒಂದು 50-60 ಸೀಟ್ ಇದ್ದಾರೆ.
ಜಾಸ್ತಿ ಇಟ್ಟಿದ್ದಾರೆ.